ರಿಯಲ್ ಎಸ್ಟೇಟ್ ಉದ್ಯಮಿಯ ಮೇಲೆ ಬೆಳಗ್ಗೆ ಗುಂಡಿನ ದಾಳಿ ನಡೆದಿದೆ. ಅವರು ನೀಡಿದ ದೂರು ನೀಡಿದರೆ ತನಿಖೆ ನಡೆಸಲಾಗುತ್ತೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಚೆಕ್ ಮಾಡಿದ್ದೀನಿ. ಈಗ ಸ್ಪಾಟ್ಗೆ ನಾವು ಹೋಗಬೇಕು. ಸ್ಪಾಟಲ್ಲಿ ಏನೇನು ಎವಿಡೆನ್ಸ್ ಇದೆ ಆ ಮೇಲೆ ಮತ್ತೆ ನಾವು
ಹೋಗೋ ಕಾರನ್ನ ಅಡ್ಡಗಟ್ಟಿ ಮೂರು ಸುತ್ತು ಫೈರ್ ಮಾಡಿದ್ದಾರೆ.
ಸಿನಿಮಾ ರೀತಿ ಘಟನೆ ಆಗಿದೆ.
ಇಲ್ಲ, ಹಾಗೆ ನಮಗೆ ಕೂಡ ಆ ಥರ ಸಂಶಯ ಬರ್ತಾ ಇದೆ. ಆದರೆ ಕರೆಕ್ಟಾಗಿ 100% ಆ ಥರ ಆಗಿದೆ ಅಂತ ಅದು ಹೇಳಿಕೆ ಆಗಲ್ಲ. ಅದು ಕನ್ಫರ್ಮೇಷನ್ ನಮಗೆ ಇದು ವಿಕ್ಟಿಮ್ ಸ್ಟೇಟ್ಮೆಂಟ್ ನಾವು ಕಲೆಕ್ಟ್ ಮಾಡಬೇಕು ಮತ್ತು ಸ್ಪಾಟ್ ವಿಸಿಟ್ ಮಾಡಿಕೊಂಡು ಎಲ್ಲ ನಮಗೆ ಗೊತ್ತಾಗುತ್ತೆ.
ಸರ್, ಅಕ್ರಮವಾಗಿ ಜೂಜಾಟ ನಡೆಸ್ತಾ ಇದ್ರು. ಆ ವಿಚಾರಕ್ಕಾಗಿ ಎರಡು ಗ್ಯಾಂಗ್ ಮಧ್ಯೆ ವಾರ ಆಗಿರ್ತಕ್ಕಂಥದ್ದು.
ಈಗ ಸದ್ಯಕ್ಕೆ ನಮ್ಗೆ ಏನು ಮಾಹಿತಿ ಬಂದಿದೆ, ಅವರು ರಿಯಲ್ ಎಸ್ಟೇಟಲ್ಲಿ ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಮತ್ತು ಮೊನ್ನೆ ಕೂಡ ಆ್ಯಕ್ಚುಲಿ ಅವ್ರ ಮೇಲೆ ಒಂದು ಕೇಸ್ ಆಗಿದೆ. ಮತ್ತು ನಾವು ಅವ್ರ ಮೇಲೆ ಕೂಡ ಲಾಸ್ಟ್ ಟೈಮ್ ನಾವು ಗಡಿಪಾರು ಮಾಡಿದ್ವಿ.
ರೌಡಿ.
ಹಾಂ, ರೌಡಿ ಶೀಟರ್ ಇದ್ದಾರೆ. ಮತ್ತು ಗಡಿಪಾರು ಕೂಡ ನಾವು ಮಾಡಿದ್ವಿ. ಅದು ಗಡಿಪಾರ ಪೀರಿಯಡ್ ಮುಗಿದ ನಂತರ ಮತ್ತೆ ವಾಪಸ್ ಬಂದಿದ್ವಿ.
ಗುಂಡಿನ ದಾಳಿ ಆದವ್ರದ್ದು ಏನ್ ಹಿನ್ನೆಲೆ ಸರ್ ಅವ್ರದ್ದು?
ಏನಿದೆ ಅಂದರೆ, ಅವ್ರ ಮೇಲೆ ಮೊದಲು ನಮ್ಮಲ್ಲಿ ಕೂಡ ಸಾಕಷ್ಟು ಕೇಸಸ್ ರಿಜಿಸ್ಟರ್ಡ್ ಆಗಿದೆ. ಅದಕ್ಕೆ ಲಾಸ್ಟ್ ಟೈಮ್ ಅದು ಗಡಿಪಾರ್ ಆರ್ಡರ್ ಅದು ಇಶ್ಯೂ ಆಗಿತ್ತು.
ಸೊ ಆ ಹಳೆ ದ್ವೇಷ ಏನಾದ್ರು ಇದೆ? ಆ ಆ್ಯಂಗಲ್ ಏನಾದ್ರು ತನಿಖೆ?
ಅದು ಎಲ್ಲ ಆ್ಯಂಗಲ್ ಈಗ ಬರೀ ಒಂದು ಆ್ಯಂಗಲ್ ನಾವು ನೋಡಲಿಕ್ಕೆ ಅದು ಆಗಲ್ಲ. ನಾವು ಎಲ್ಲ ಆ್ಯಂಗಲ್ ಕಡೆಯಿಂದ ನಾವು ನೋಡಬೇಕು. ಈ ಆ್ಯಂಗಲ್ ಆ್ಯಂಗಲ್ ಎಲ್ಲ ಆ್ಯಂಗಲಿಂದ ನಾವು ನೋಡಿಕೊಂಡು ಮತ್ತೆ ಆರೋಪಿ ಯಾರು ಇದ್ರೆ ನಾವು ತನಿಖೆ ಮಾಡ್ತೀವಿ.
ಸರಿ.
ಫಸ್ಟ್ ಫೈರಿಂಗ್ ಆಗಿದೆ ಅಲ್ವಾ, ಅದು ನಾವು ಕನ್ಫರ್ಮ್ ಮಾಡಬೇಕು. ಇನ್ನೂ ನಮಗೆ ಸ್ವಲ್ಪ ಟೈಮ್ ಬೇಕಾಗಿದೆ. ಫೈರಿಂಗ್ ಆಗಿದೆ ಅಂತ ಅದು ಕನ್ಫರ್ಮೇಷನ್ ಮಾಡಿಕೊಂಡು ಮತ್ತೆ ನಾವು ಹೇಳ್ಬೋದು ಇದು ಯಾವ ಥರ ವೆಪನಿಂದ ಆಗಿದೆ.
ಓಕೆ.
ಗಾಯಾಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನೂ ದೂರು ನೀಡಿಲ್ಲ. ಅವರು ನೀಡಿದ ದೂರಿನನ್ವಯ ಕೇಸು ದಾಖಲಿಸಿಕೊಂಡು ತನಿಖೆ ಮಾಡ್ತೇವೆ. ಫೈರಿಂಗ್ ಆಗಿದೆ ಅನ್ನೋ ಮಾಹಿತಿ ಇದೆ. ರಿಯಲ್ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಾ ಇದ್ದ ರೌಡಿ ಶೀಟರ್ ಇದ್ದಾರೆ. ಗಡಿಪಾರು ಮಾಡಿದ್ದೇವೆ. ಮುಗಿದ ಬಳಿಕ ವಾಪಸ್ ಬಂದಿದ್ರು. ಮೊನ್ನೆ ಒಂದು ಕೇಸ್ ಆಗಿತ್ತು, ಅದರಲ್ಲಿ ಹೊರ ಬಂದಿದ್ದಾರೆ. ಎಲ್ಲ ಆಯಾಮದಲ್ಲಿ ತನಿಖೆ ಮಾಡ್ತೇವೆ ಎಂದರು. Sankalpa Shinde, KNN Kannada news, Belagavi.